ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Manjunath Karjagi YouTube channel. ನಾವು ಇವತ್ತು ಧರ್ಮಂ ಸಿನಿಮಾದ ಮುಖ್ಯ ಖಳನಾಯಕ ಪಾತ್ರದಲ್ಲಿ ಅಭಿನಯಿಸಿರ್ತಕ್ಕಂಥ ಭೀಷ್ಮ ರಾಮಯ್ಯ ಅವರನ್ನ ಇವತ್ತು ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ದೀವಿ. ಅವ್ರ ಮೂಲಕ ಒಂದಿಷ್ಟು ವಿಷಯಗಳನ್ನ ಚರ್ಚೆ ಮಾಡುವಂತ ಪ್ರಯತ್ನ ಮಾಡೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಿಮಗೂ ಅಷ್ಟೇ, ತುಂಬ ಹೃದಯದ ಸ್ವಾಗತ, ಪ್ರತಿಯೊಬ್ಬರಿಗೂ ಅಷ್ಟೇ.
ಸರ್, ಧರ್ಮಂ ಮೂವಿ ನಿಮ್ಮ ಒಂದು ಸಿನಿ ಪಯಣದಲ್ಲಿ ಬಹಳ ಮಹತ್ವದ್ದು ಅಂತೇಳಿ ಬಹಳ ಜನ ಮಾತಾಡ್ತಾ ಇದ್ದಾರೆ. ಈ ದೃಷ್ಟಿಕೋನದಿಂದ ನೀವೇನು ಹೇಳಿಕ್ಕೆ ಇಷ್ಟಪಡ್ತೀರಾ?
ಸಿನಿಮಾವನ್ನ ನೋಡಿದ್ದಾರೆ, ಧರ್ಮಂ ಸಿನಿಮಾವನ್ನ ನೋಡಿದಷ್ಟು ಸಾಕಷ್ಟು ಪ್ರೇಕ್ಷಕರು ನೀವು ಹೇಳಿದ ರೀತಿಯೇ ಮಾತುಗಳನ್ನ ಹೇಳ್ತಾರೆ. ಒಬ್ಬ ಕಲಾವಿದನಾಗಿ ನನಗದು ಸಂತೋಷ ಕೊಡುತ್ತೆ. ಆಮೇಲೆ ಅದ್ರ ಹಿಂದ್ಗಡೆ ಏನೋ ಪರಿಶ್ರಮ ಕೂಡ ಅಷ್ಟೇ ಇರುತ್ತೆ ಅಂತಾನು ಹೇಳ್ಬೇಕಾಗುತ್ತೆ. ಸುಮಾರು ಸಾಕಷ್ಟು ವರ್ಷಗಳಿಂದ ರಂಗಭೂಮಿ ಹಾಗೂ ಸಿನಿಮಾಗಳಲ್ಲಿ ತೊಡಗಿಸ್ಕೊಂಡಿರೋದಕ್ಕೆ ಆ ಒಂದು ಅಭಿನಯ ಬರೋದಕ್ಕೆ ಸಾಧ್ಯ ಆಯಿತು ಅಂತಾನೆ ಹೇಳ್ಬೇಕಾಗತ್ತೆ.
ಸರ್, ಈ ಧರ್ಮಂ ಸಿನಿಮಾ ಸ್ಟ್ರಗಲ್ ಬಗ್ಗೆ ಹೇಳ್ತಾ ಇದ್ರಿ, ಪ್ರಯತ್ನದ ಬಗ್ಗೆ ಹೇಳ್ತಾ ಇದ್ರಿ. ಈ ಧರ್ಮಂ ಸಿನಿಮಾ ನೀವು ಹೇಗ್ ಜಾಯಿನ್ ಆಗಿದ್ದು, ಹೇಗ್ ಬಂದಿತ್ತು ಅಂತ ಹೇಳಿ.
ಧರ್ಮಂ ಸಿನಿಮಾ ಬಗ್ಗೆ ತುಂಬಾ ಅದೊಂದು ದೊಡ್ಡ ಕಥೆ ಇದೆ. ಸೊ ಸಂಕ್ಷಿಪ್ತವಾಗಿ ಹೇಳ್ಬೇಕು ಅಂತಂದ್ರೆ, ಮೊದಲು ನನ್ನ ನಾಗಮುಖ ಸರ್ ಒಂದ್ಸಲ ಭೇಟಿ ಆದ್ರು ಬೇರೆ ಕಾರಣಾಂತರಗಳಿಂದ. ಸೊ ಆ ಕಾರಣಗಳು ಅದು ಆಗಿಲ್ಲ. ಅದಾದ್ಮೇಲೆ ಸಾಕಷ್ಟು ನಂದು ಬೇರೆ ಸಿನಿಮಾ ನಡೀತಾ ಇತ್ತು. ಆ ಕಾರಣಾಂತರಗಳಿಂದ ನಾನು ಗೆಟಪ್ ಚೇಂಜ್ ಆಗ್ಬೇಕಾಗಿತ್ತು. ಆ ಗೆಟಪ್ ಚೇಂಜ್ ಮಾಡಿದ್ಮೇಲೆ ಧರ್ಮಂ ಸಿನಿಮಾಗೆ ನಾನು ಏನು ಓಕೆ ಆಗಿದ್ದಿದ್ದು ಕ್ಯಾನ್ಸಲ್ ಆಯ್ತು. ಸೊ ಅದಾದ್ಮೇಲೆ ಮತ್ತೆ ಆ ಸಿನಿಮಾ ಕಾರಣಾಂತರಗಳಿಂದ ಬಿಡಬೇಕಾಯ್ತು. ಆ ಕಾರಣಾಂತರಗಳಿಂದ ಬಿಟ್ಟಾದ್ಮೇಲೆ ಮತ್ತೆ ಅದೇ ಗೆಟಪ್ಗೆ ಬರೋದಕ್ಕೆ ಶುರು ಆಗಿದ್ದೆ. ಸೊ ಒಂದು ಫೋಟೋ ನೋಡಿದ್ರು, ಸ್ಟೇಟಸ್ ಅಲ್ಲಿ ಇದ್ದಂತ ಒಂದು ಫೋಟೋ ನೋಡಿ ಮತ್ತೆ ನನಗೆ ಕಾಲ್ ಮಾಡಿ ಇನ್ವೈಟ್ ಮಾಡಿದ್ರು. ಸೊ ಹಾಗಾಗಿ ಒಂದು ಜರ್ನಿ, ಒಳ್ಳೆ ಅವಕಾಶ ಸಿಕ್ಕಿದ್ದು ಕಳ್ಕೊಂಡಿದ್ದೆ. ಮತ್ತೆ ಆ ಒಂದು ಒಳ್ಳೆ ಅವಕಾಶ ಪಡ್ಕೊಳ್ಳೋದಕ್ಕೆ ಆ ಒಂದು ಯಾವ ಸಿನಿಮಾಯಿಂದ ನಾನು ಅದನ್ನು ಕಳ್ಕೊಂಡಿದ್ನೋ ಅದೇ ಸಿನಿಮಾಯಿಂದ ನಾನು ಪಡ್ಕೊಳ್ಳೋಂಥದ್ದು ಒಂದು ಸ್ಥಿತಿ ಬಂತು. ಸೊ ಅದಕ್ಕೆ ನನಗೆ ಬಹಳ ಖುಷಿ ಇದೆ ಈಗಿನ ಪರಿಸ್ಥಿತಿಯಲ್ಲಿ.
ಸರ್, ಈ ಧರ್ಮಂ ಸಿನಿಮಾ ಬಗ್ಗೆ ಮಾತಾಡ್ತಾ ಮಾತಾಡ್ತಾ ನಿಮ್ಮ ಸಿನಿ ಪಯಣದ ಬಗ್ಗೆ ಒಂದಿಷ್ಟು ಬೆಳಕು ಚೆಲ್ಲುವಂತ ಕೆಲಸ ಮಾಡಬೇಕು ಅಂತ ಅನ್ಸುತ್ತೆ. ನೀವು ಯಾವ್ಯಾವ ಪಾತ್ರದಲ್ಲಿ ಮಾಡಿದೀರಾ ಮತ್ತು ಎಷ್ಟು ಚಿತ್ರಗಳಲ್ಲಿ ಅಭಿನಯಿಸಿದ್ದೀರಾ, ನಿಮ್ಮ ಪರಿಚಯ ಏನು ಹೇಳ್ಬೋದಾ ಸರ್?
ನನ್ನ ಹೆಸರು ಭೀಷ್ಮ ರಾಮಯ್ಯ ಅಂತ ಹೇಳಿ. ಸಿನಿಮಾ ಜರ್ನಿ ಶುರುವಾಗಿ ನನ್ನೊಂದು 15ರಿಂದ 16 ವರ್ಷಗಳಾಯಿತು. ಇದುವರೆಗೂ ಒಂದು 38 ಸಿನಿಮಾಗಳನ್ನ ಮಾಡಿದ್ದೀನಿ. 38 ಸಿನಿಮಾಗಳಲ್ಲೂ ನೆಗೆಟಿವ್ ಶೇಡ್ ಅನ್ನೇ ಹೆಚ್ಚಾಗಿ ಮಾಡಿದ್ದೀನಿ, ಕೆಲವೊಂದು ಪಾಸಿಟಿವ್ ಶೇಡ್ಸ್ ಕೂಡ ಮಾಡಿದ್ದೀನಿ. ಆದ್ರೆ ನನ್ನ ಅದೃಷ್ಟ ಏನು ಅಂತಂದ್ರೆ, ನನ್ನ ಶ್ರಮ ಇರ್ಬೋದು ಅಥವಾ ನನ್ನ ಅದೃಷ್ಟ ಇರ್ಬೋದು, ಏನಂತಂದ್ರೆ ಸಾಕಷ್ಟು ದಿಗ್ಗಜರ ಜೊತೆನಲ್ಲಿ ಕೆಲಸ ಮಾಡುವಂತ ಸೌಭಾಗ್ಯ, ಅವ್ರ ಜೊತೆ ನೇರ ನೇರ ಸ್ಕ್ರೀನ್ ಹಂಚ್ಕೊಳ್ಳುವಂತ ಒಂದು ಅವಕಾಶ ಸಿಕ್ತು ನನಗೆ. ಸೊ ಅದರ ಒಂದು ಹೆಮ್ಮೆ ಇದೆ. ಅಂದ್ರೆ ನನ್ನ 16 ವರ್ಷ ನಾನು ಎಲ್ಲಿ ಕಳ್ಕೊಂಡೆ ಅನ್ನೋದಕ್ಕಿಂತ ಹೆಚ್ಚಾಗಿ ಏನನ್ನ ಪಡ್ಕೊಂಡೆ ಅಂತ ಯೋಚನೆ ಮಾಡಿದಾಗ ಎಷ್ಟೋ ಸಾವಿರಾರು ಜನ ಕಲಾವಿದರಿಗೆ ಸಿಗದಿರೋಂತ ಒಂದು ಸೌಭಾಗ್ಯ ನನಗ್ ಸಿಕ್ತು ಅಂತ ಹೇಳಿದ್ರೆ ಅತಿಶಯೋಕ್ತಿ ಏನೂ ಆಗಲ್ಲ. ಈ ಒಂದು ಜರ್ನಿನಲ್ಲಿ ನಾನು ಮೊದಲಿಗೆ ಅಂಬಿ ನಿಂಗೆ ವಯಸ್ಸಾಯ್ತು ಅಂತೇಳಿ ಅಂಬರೀಷ್ ಅವ್ರ ಜೊತೆನಲ್ಲಿ ಸುಹಾಸಿನಿ ಮೇಡಮ್ ಅವ್ರ ಜೊತೆ ಸ್ಕ್ರೀನ್ ಹಂಚ್ಕೊಂಡೆ.
ಓ
ಅದು ಗ್ರೇಟ್. ಅಂದ್ರೆ ನಾವು ನೋಡ್ಕೊಂಡು ಅವರನ್ನ ನೋಡಿ ನೋಡಿ ಅವರ ಅಭಿನಯನ ನೋಡಿ, ಅವರ ಒಂದು ಮುತ್ತಿನ ಹಾರ ಅಂತ ಸಿನಿಮಾ ಸುಹಾಸಿನಿ ಮೇಡಮ್ ಅವರ ಒಂದು ಅಭಿನಯ ನೋಡಿ, ಅಂಬರೀಷ್ ಅಣ್ಣ ಅವ್ರದ್ದು ಸಾಕಷ್ಟು ಸಿನಿಮಾಗಳನ್ನು ನೋಡಿ ಬೆಳೆದಂತವ್ರು ಅವರ ಜೊತೆನಲ್ಲೇ ಸ್ಕ್ರೀನ್ ಹಂಚ್ಕೊಳ್ಳೋದು ಇದೆಯಲ್ಲ, ಅದರಲ್ಲಿ ಸಿಗುವಂತ ಖುಷಿ ಬೇರೆ ಯಾವ್ದ್ರಲ್ಲೂ ಸಿಗಲ್ಲ ಅಂತ ಅನ್ಕೋತೀನಿ. ಸೊ ಅದಾದ್ಮೇಲೆ ನಾನು ನಮ್ಮ ಪುನೀತ್ ಸರ್ ಜೊತೆನಲ್ಲಿ ಯುವರತ್ನ ಮಾಡಿದೆ. ಅದಂತೂ ನನಗೆ ಮರೆಯೋದಕ್ಕೆ ಸಾಧ್ಯವಿಲ್ಲದಂಥದ್ದು. ತುಂಬಾ ಒಂದಷ್ಟು ಗಳಿಗೆ ನಾವು ಜೊತೆನಲ್ಲಿ ಕಳೆದ್ನಲ್ಲ, ಒಂದಷ್ಟು ದಿನ ಒಂದಷ್ಟು ಗಳಿಗೆ ಕಳೆದಿದ್ದು ನಿಜವಾಗ್ಲೂ ಅದೊಂದು ಅವಿಸ್ಮರಣೀಯ ಅಂತಾನೆ ಹೇಳ್ಬೇಕು. ಅಂತ ಒಂದು ದಿಗ್ಗಜರು ಇವತ್ತು ಪ್ರತಿ ಮನೆಯಲ್ಲಿ, ಪ್ರತಿ ಅಂಗಡಿಗಳಲ್ಲಿ, ಪ್ರತಿಯೊಂದರಲ್ಲೂ ಅವರು ಒಂಥರ ದೇವತಾ ಮನುಷ್ಯ ಆಗಿದ್ದಾರೆ. ಅವ್ರ ತಂದೆ ದೇವತಾ ಮನುಷ್ಯ.
ಮನಸ್ಸಿನಲ್ಲೂ.
ಹೌದು, ಪ್ರತಿ ಮನುಷ್ಯ ಮನಸ್ಸಲ್ಲೂ ಅವರೇ ಇದ್ದಾರೆ, ಎದುರುಗಡೆನೂ ಅವರೇ ಕಾಣಿಸುವಂತ ವ್ಯಕ್ತಿ. ಅಂತವ್ರ ಜೊತೆ ಸ್ಕ್ರೀನ್ ಹಂಚ್ಕೊಂಡಿದ್ದು ನಮ್ಮ ತಂದೆ ತಾಯಿ, ನಮ್ಮ ಹಿರಿಯರ ಅಥವಾ ನನ್ನ ಒಂದು ಸೌಭಾಗ್ಯ ಅಂತ, ಪೂರ್ವಜನ್ಮದ ಪುಣ್ಯ ಅಂತ ಅನ್ಕೋತೀನಿ. ಅದಾದ ಮೇಲೆ ನಾನು ಯಶ್ ಅವ್ರದ್ದು KGF cinema ಮಾಡಿದೆ. ಆಮೇಲೆ ಶಿವಣ್ಣವ್ರ ಜೊತೆ ನಾನಂತೂ ಒಂದು 8 ಸಿನಿಮಾ ಮಾಡಿದ್ದೀನಿ. ಅದರಲ್ಲಿ ಹೇಳೋಂಥದ್ದಂತಂದ್ರೆ ರುಸ್ತುಮ್ ಇರ್ಬೋದು, ವೇದ ಸಿನಿಮಾ ಇರ್ಬೋದು, ಈಗ ನಡೀತಾರಂತ ಬೇಲ್ ಸಿನಿಮಾ ಕೂಡ ಅವ್ರ ಜೊತೆನಲ್ಲೇ ಲೂಸ್ ಮಾಧವ್ ಅವರು ನಮ್ದು ಕಾಂಬಿನೇಷನ್ ಅಲ್ಲಿ ಶಿವಣ್ಣ ಅವ್ರಿಗೆ ಆಪೋಸಿಟ್ ಆಗಿ ಮಾಡಿರುವಂತ ಕ್ಯಾರೆಕ್ಟರ್, ತುಂಬಾ ಒಳ್ಳೆ ಕ್ಯಾರೆಕ್ಟರ್.
ಈ ಎಲ್ಲ ಸಿನಿಮಾಗಳಲ್ಲಿ ನೆಗೆಟಿವ್ ರೋಲ್ಗಳಲ್ಲೇ ಕಾಣಿಸ್ಕೊಂಡಿದ್ದೀರಿ.
ಹೌದು,
ಆದ್ರೆ ಎಲ್ಲ ಸಿನಿಮಾಗಳಲ್ಲಿ ಅತಿ ಹೆಚ್ಚು ಬಿಂಬಿಸ್ಕೊಳ್ಳೋಕೆ ಅಥವಾ ನಿಮ್ಮ ಪಾತ್ರದ ಪರಿಚಯ ಜನರಿಗೆ ಸಿಕ್ಕಿರ್ಲಿಲ್ಲ ಅನ್ನೋದು ನಮ್ಮ ಆಲೋಚನೆ.
ಅಂದ್ರೆ ಯಾವುದೇ ಒಬ್ಬ ಕಲಾವಿದ ಒಂದೇ ಸಲ ಎಲ್ಲಾ ಮೆಟ್ಲುಗಳನ್ನ ಹತ್ತೋದಕ್ಕಾಗಲ್ಲ. ಒಂದು ಎರಡು ಮೂರು ತರನೇ ಹತ್ಕೊಂಡ್ ಬರ್ಬೇಕಾಗತ್ತೆ. ಎಲ್ಲಾ ಸಿನಿಮಾಗಳಲ್ಲೂ ನನಗೆ ಕೊಟ್ಟಂತ ಸ್ಕ್ರೀನ್ ಅಲ್ಲಿ ನಾನು ಒಬ್ಬ ಕಲಾವಿದ ಆಗಿ ಏನನ್ನ ಬಿಂಬಿಸ್ಬೋದೋ ಬಿಂಬಿಸಿದ್ದೆ. ಸೊ ಧರ್ಮಂ ಸಿನಿಮಾದಲ್ಲಿ ನನ್ನ ಶಕ್ತಿಯನ್ನು ಮೀರಿ ಅಭಿನಯಿಸೋದಕ್ಕೆ ಅಂತ ಒಂದು ಸ್ಪೇಸ್ ಕೊಟ್ಟಿದ್ರು ನಿರ್ದೇಶಕರು ನಾಗಮುಖ ಸರ್. ಸೊ ಆ ಒಂದು ಸ್ಪೇಸ್ ಅನ್ನ ನಾನು ಯುಟಿಲೈಸ್ ಮಾಡ್ಕೊಂಡೆ ಅನ್ನೋದು ಒಂದು ಏನಂದ್ರೆ ಕಲಾವಿದನಾಗಿ ಒಂದು ಹೆಮ್ಮೆ ಇದೆ. ಸೊ ಅದನ್ನ ಪ್ರೇಕ್ಷಕರಾಗಿ ಈಗ ನೋಡ್ತಾರಂತ ನಮ್ಮ ಧರ್ಮಂ ಸಿನಿಮಾ ನೋಡ್ತಾರಂತ ಪ್ರೇಕ್ಷಕರು ಕೂಡ ಸಾಕಷ್ಟು ಪ್ರಶಂಸೆಗಳನ್ನ ಕೊಟ್ಟಿದ್ದಾರೆ. ಅದ್ರದ್ದು ಏನೇ ಕ್ರೆಡಿಟ್ ಇದ್ರು ಆ ಪಾತ್ರವನ್ನು ಸೃಷ್ಟಿ ಮಾಡಿದಂತಹ ನಾಗಮುಖ ಅವರಿಗೆ ಹೋಗ್ಬೇಕಾಗತ್ತೆ.
ಸರ್, ಈಗ ಪ್ರೇಕ್ಷಕರ ಪ್ರತಿಕ್ರಿಯೆ ಹೇಗಿದೆ ನಿಮ್ಮ ಪಾತ್ರಕ್ಕೆ?
ಈಗಾಗಲೇ ಸಾಕಷ್ಟು ವಿಡಿಯೋಗಳಲ್ಲಿ ನೋಡಿರ್ತೀರ, ಪ್ರೇಕ್ಷಕರು ತುಂಬಾ ಮೆಚ್ಚುಗೆ ನುಡಿಗಳನ್ನು ಹೇಳ್ತಾ ಇದ್ದಾರೆ. ಒಬ್ಬ ಕಲಾವಿದನಾಗಿ ಅದಕ್ಕಿಂತ ಹೆಚ್ಚಿನ ಇದು ಏನು ಅಂದ್ರೆ ಅಂದ್ರೆ ಕಲಾವಿದನಿಗೆ ಏನಂದ್ರೆ ಕೊನೆಯದಾಗಿ ಉಳ್ಕೊಳ್ಳೋದು ಚಪ್ಪಾಳೆ, ಅವರ ಎರಡು ಒಳ್ಳೆಯ ಮಾತುಗಳು. ಅದು ಉಳ್ಕೊಂಡಾಗ ನಮ್ಗೆ ಅದೊಂದು ಹೇಳ್ಕೊಳ್ಳೋದಕ್ಕಾಗದಿರೋಂತಹ ಒಂದು ಅನುಭವ ಕೊಡುತ್ತೆ.
ಸರ್, ಒಳ್ಳೆ ಅನುಭವ ನಿಮ್ದು. ಜೊತೆ ಜೊತೆಗೆ ಮತ್ತೆ ಯಾವ ಪ್ಲಾನ್ಸ್ ಇದೆ, ಏನ್ ಮಾಡ್ತಾ ಇದ್ದೀರಾ, ಯಾವ ಸಿನಿಮಾಗಳು ನಿಮ್ಮ ಕೈಯಲ್ಲಿದ್ದಾವೆ?
ಮೊದಲಿಗೆ ಇನ್ನೂ ನಾವು ಧರ್ಮಂ ಗುಂಗಲೇ ಇದ್ದೀವಿ.
ಒಂದು ಪ್ರೇಕ್ಷಕರಿಂದ ಒಳ್ಳೆ ಸಿನಿಮಾ ಅಂತ ಬಂದಿದೆ, ತುಂಬಾ ಅದ್ಭುತವಾದ ಸಿನಿಮಾ ಅಂತ ಸಾಕಷ್ಟು ಪ್ರೇಕ್ಷಕರು ಹೇಳಿದ್ದಾರೆ. ಜೊತೆಯಲ್ಲಿ ಪ್ರೇಕ್ಷಕರು ಹೇಳೋದಕ್ಕಿಂತ ಹೆಚ್ಚಾಗಿ ಒಂದಷ್ಟು ವಿಶ್ಲೇಷಕರು ಹೇಳಿದ್ದಾರೆ, ಮತ್ತೆ ಬರಹಗಾರರು ಹೇಳಿದ್ದಾರೆ. ಸೊ ಎಲ್ಲಾ ಒಂದು ಸಿನಿಮಾ ಅಚ್ಚುಕಟ್ಟಾಗಿ ಬಂದಿದೆ. ತುಂಬಾ ಬ್ಯೂಟಿಫುಲ್ ಸಿನಿಮಾಟೋಗ್ರಫಿ ಇದೆ, ಒಳ್ಳೆ BGM ಇದೆ, ಒಳ್ಳೆ ಸ್ಕ್ರೀನ್ ಪ್ಲೇ ಇದೆ, ಒಂದು ಒಳ್ಳೆ ಡೈರೆಕ್ಷನ್ ಇದೆ. ಸೊ ಈ ಗುಂಗಲ್ಲೇ ನಾವಿನ್ನೂ ನಮ್ಮ ಇಡೀ ಧರ್ಮಂ ತಂಡ ಇದ್ರಲ್ಲಿದ್ದೀವಿ. ಅದನ್ನ ಹೊರತುಪಡಿಸಿ ಈಗ ಒಂದು 4 ಸಿನಿಮಾ ರಿಲೀಸ್ಗೆ ರೆಡಿ ಇದೆ. ಒಂದು ಗದಾಧಾರಿ ಹನುಮ ಅಂತ ಹೇಳಿ ಒಂದು ಮಾಡಿದ್ದೀನಿ, ಕನ್ನಡ ಮತ್ತು ತೆಲುಗು ಇದರಲ್ಲಿ ಬರುವಂತದ್ದು. ಎರಡನೇದು ಬಾಸ್ ಅಂತ ಹೇಳಿ ಒಂದು ಸಿನಿಮಾ ಮಾಡಿದ್ದೀನಿ, ಅದರಲ್ಲೂ ನೆಗೆಟಿವ್ ಶೇಡೇ ಮಾಡಿದ್ದೀನಿ. ಅದ್ ಬಿಟ್ರೆ ಈಗ ಬೇಲ್ ಆಲ್ರೆಡಿ ಈಗ ಶೂಟ್ ನಡೀತಾ ಇದೆ. ಇನ್ನೊಂದಷ್ಟು ಮಾತುಕತೆಗಳು ಸಿನಿಮಾ ಹಂತದಲ್ಲಿದೆ. ಎಲ್ಲದಕ್ಕೂ ಪ್ರೇಕ್ಷಕರು ನಮಗೆ ಆಶೀರ್ವಾದ ಮಾಡಬೇಕು.
ಈ ನೆಗೆಟಿವ್ ರೋಲ್ ಅಲ್ಲೇ ಕಳಿಬೇಕು ಅನ್ನೋದಿದೆಯಾ ಅಥವಾ ಮುಂದೊಂದಿನ ಯಾವ್ದಾದ್ರು ಪಾತ್ರಗಳನ್ನ ಚೂಸ್ ಮಾಡ್ಬೇಕು ಅನ್ನೋ ಆಲೋಚನೆ ಇದ್ದೀರಾ?
ಗೊತ್ತಿಲ್ಲ. ನಮ್ಮ ಕೆಲಸ ಏನಂದ್ರೆ ನಟನೆ ಮಾಡೋದಷ್ಟೇ. ಅದು ಒಬ್ಬ ನಿರ್ದೇಶಕರ ಕಣ್ಣಿಗೆ ನಾನು ಹೇಗ್ ಕಾಣ್ತೀನೋ ಅದ್ರ ಮೇಲೆ ತೀರ್ಮಾನ ಆಗುತ್ತೆ. ಕೆಲವೊಂದು ಪಾತ್ರಗಳು ಪಾಸಿಟಿವ್ ಮಾಡಿದ್ದೀನಿ, ಕೆಲವು ಅತಿ ಹೆಚ್ಚು ನೆಗೆಟಿವ್ ಮಾಡಿದ್ದೀನಿ. ಆದ್ರೆ ಒಬ್ಬ ನಿರ್ದೇಶಕರು ನನ್ನನ್ನ ಈ ಪಾತ್ರ ಮಾಡು ಅಂದ್ರೆ ಯಾವ ಪಾತ್ರ ಮಾಡೋದಕ್ಕೂ ನಾನು ತಯಾರಾಗಿದ್ದೀನಿ. ಅದು ಎಲ್ಲ ಅವ್ರಿಗೆ ಬಿಡ್ತೀನಿ.
ಓಕೆ ಸರ್, ಮೂಲತಃ ನಿಮ್ಮ ಪರಿಚಯವನ್ನು, ನೀವು ಯಾವ ಊರು ಮತ್ತೆ ಈ ಕ್ಷೇತ್ರಕ್ಕೆ ನೀವು ಬರಕ್ಕೆ ಕಾರಣ ಅದು ಅಥವಾ ಪ್ರೇರಣೆ ಯಾರು?
ನಮ್ದು ಮೂಲತಃ ದೊಡ್ಡಿಂಡ್ಲವಾಡಿ ಗ್ರಾಮ ಅಂತ ಹೇಳಿ, ಈಗ ಇರೋದು ಬಗ್ಗನದೊಡ್ಡಿ ಅಂತ ಹೇಳಿ, ನಮ್ಮ ತಂದೆ ತಾಯಿ ಊರು ಎರಡು. ಅದ್ ಬಿಟ್ರೆ ನಮ್ದು ಆನೇಕಲ್ ತಾಲೂಕು ಅಂತ ಬರುತ್ತೆ. ಓದಿದ್ದು ಬೆಳೆದಿದ್ದು PUC ಗಂಟೆ ಎಲ್ಲ ಅಲ್ಲೇ ಓದಿದೆ. ಅದಾದ್ಮೇಲೆ ನಾನು ಡಿಗ್ರಿ ಅಂತ ಹೇಳಿ ಐಚ್ಛಿಕ ಕನ್ನಡವನ್ನ ತಗೊಂಡು ನಾನು ಬೆಂಗಳೂರಿಗೆ ಬಂದೆ. ಸೊ ಈ ಒಂದು ನಿರಂತರತೆಯಲ್ಲಿ ಹೋಗ್ತಾ ಇದ್ದೆ. ಇದ್ರ ಜೊತೆ ಜೊತೆನಲ್ಲಿ ನನಗೆ ಏನಾಯ್ತು, ಸಿನಿಮಾ ನಂಟು ಬೆಳ್ಕೊತು. ಡಿಗ್ರಿ ಟೈಮಲ್ಲೇ ನನಗೆ ಸಿನಿಮಾ ನಂಟು ಬೆಳ್ಕೊತು. ಅಲ್ಲಿಂದ ನಾನು ಸಿನಿಮಾಗಳಲ್ಲಿ ಪ್ರಯತ್ನ ಮಾಡ್ತಾ ಇದ್ದೆ, ಮಾಡ್ತಾ ಇದ್ದೆ. ಆಗ ಒಬ್ಬ ನಿರ್ದೇಶಕರನ್ನ ಭೇಟಿಯಾದಾಗ, ನೀನ್ ಏನ್ ಮಾಡ್ಕೊಂಡಿದ್ಯಾ, ಅಭಿನಯಕ್ಕೆ ಏನ್ ಮಾಡ್ಕೊಂಡಿದ್ಯಾ ಅಂತ ಕೇಳೋದು. ಆಗ ನನ್ಗನ್ಸಿದ್ದು ಏನ್ ಮಾಡ್ಬೇಕು ಅಂತ ನನಗೆ ಗೊತ್ತಿಲ್ಲ, ನಾನೇನು ಬ್ಲೈಂಡ್ ಆಗಿ ಹೋಗ್ತಾ ಇದ್ದೆ. ಅವರು ಕೇಳಿದ ಪ್ರಶ್ನೆ ಹೇಗಿತ್ತು ಅಂದ್ರೆ, ನೀನು ಅಭಿನಯಕ್ಕೋಸ್ಕರ ಏನ್ ಮಾಡ್ಕೊಂಡಿದ್ಯಾ ಅಂತ. ಏನ್ ಮಾಡ್ಬೇಕು ಸರ್ ಅಂತ ನಾನು ಅವ್ರನ್ನ ಮನೆ ಪ್ರಶ್ನೆ ಕೇಳಿದೆ. ಆಗ ಅವರಲ್ಲಪ್ಪ, ಒಂದು ನಾಟಕನೋ ಅಥವಾ ಏನೋ ಒಂದು ಕ್ಲಾಸಸ್ ಹೋಗಿ ಏನಾದ್ರು ಕಲ್ತಿದ್ಯಾ?
ಅದು ಬೇಕು.
ಇಲ್ಲ ಸರ್, ಆ ತರ ಏನೋ ಕಲ್ತಿಲ್ಲ. ಹಾಗಾದ್ರೆ ನೀನ್ ಏನ್ ಮಾಡ್ತೀಯ, ಮೊದಲು ಅದನ್ನ ಕಲ್ತ್ಕೊಂಬ, ಕಲಾವಿದನಿಗೆ ಅದೊಂದು ಬೇಸಿಕ್ ಬೇಕಾಗುತ್ತೆ ಅಂತಂದಾಗ ನಾನೇನ್ ಮಾಡಿದೆ, ನೇರವಾಗಿ ರಂಗಭೂಮಿಗೆ, ಹವ್ಯಾಸಿ ರಂಗಭೂಮಿಗೆ ಜಂಪ್ ಆದೆ. ಹವ್ಯಾಸಿ ರಂಗಭೂಮಿನಲ್ಲಿ ನಾನು ಮೊದಲಿಗೆ ಬಣ್ಣ ಹಚ್ಚಿದ್ದೆ ಸಮುದಾಯ ಬೆಂಗಳೂರಿನಲ್ಲಿ, ಜುಗಾರಿ ಕ್ರಾಸ್ ಅಂತೇಳಿ ನಾಟಕ. ಸೊ ಅಲ್ಲಿಂದ ನಿರಂತರವಾಗಿ ನಾನೇನ್ ಮಾಡಿದೆ, ನನ್ನ